ನಮಸ್ತೆ ಸ್ನೇಹಿತರೆ, ಎಲ್ರಿಗೂ welcome back to my channel. ಇವತ್ತು ಜುಲೈ 22 ನೋಡಿರಿ ಫ್ರೆಂಡ್ಸ್, ನನ್ನ ಡೇಟ್ ಆಫ್ ಬರ್ತ್ ಪ್ರಕಾರ ಇವತ್ತು ನನ್ನ ಹುಟ್ಟಿದ ದಿನ. ಸೊ ಎಲ್ಲರೂ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಕೊಡ್ರಿ. ಹಂಗನೇ ನಮ್ಮ ಫ್ರೆಂಡು ದೇವಮ್ಮ ಅಂತೇಳಿ, ಜೊತೆಗೆ ಸುಜಾತ ಅಂತೇಳಿ, ಹಾಗೇನೆ ಸುನೀತಾ ಅಂತೇಳಿ, ನಾವೆಲ್ಲ ಒಂದೇ ಕ್ಲಾಸ್ಮೇಟ್ಸ್ ರೀ. ಡೇಟ್ ಆಫ್ ಬರ್ತ್ 2 ದಿನ ಒಂದಿನ ಅಷ್ಟೇ ಹಿಂದೆ ಮುಂದೆ ಐತಿ. ಇವತ್ತೂ ಭಾಳ ಜನರದ್ದು ಬರ್ತಡೇ ಐತಿ. ಯಾರಿಗೆಲ್ಲ ಹುಟ್ಟಿದ ಹಬ್ಬದ ಸಂಭ್ರಮದೊಳಗೆ ಅದಿರಿ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರೆಲ್ಲರಿಗೂ ಆಯುಷ್ ಕೊಡಲಿ, ಆರೋಗ್ಯ ಕೊಡಲಿ, ಅಂದ್ಕೊಂಡಿರುವಂಥ ಕನಸನ್ನು ನನಸು ಮಾಡುವಂಥ ಸೌಭಾಗ್ಯವನ್ನು ಕೊಡಲಿ ಅಂತ ನಾನು ಕೂಡ ನಿಮ್ಮೆಲ್ಲರಿಗೂ, ಯಾರ್ದೆಲ್ಲ ಇವತ್ತು ಹುಟ್ಟುಹಬ್ಬ ಇರಲಕ್ಕ, ಏನೇ ಒಂದು ಸಿಹಿ ಸುದ್ದಿಯ ಒಂದು ಸಂಭ್ರಮವನ್ನು ಆಚರಿಸೋಣ ಗೊತ್ತಿರಲ್ಲ, ಎಲ್ಲರಿಗೂ ಕೂಡ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ತಿರ್ಬೋದು ನೀವು, ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ಬೋದು ನಾನು ಎಲ್ಲದೀನಿ ಅಂತೇಳಿ. ಸೊ ನಾವು ಇವಾಗ ನಮ್ಮ ಹೊಸ ಮನೆಯೊಳಗೆ ಬಂದಿದ್ದೀವಿ. ಕೆಲಸ ನಡೆದಿದ್ದಾವ, ಸಿಕ್ಕಾಪಟ್ಟೆ ಓಡಾಟ ಐತಿ. ಇನ್ನೇನು ಹತ್ರ ಬಂತು ನಮ್ಮ ವಾಸ್ತುಶಾಂತಿ. ಸೊ ಹಾಗಾಗಿ ನನಗೆ ಎಲ್ಲ ಕಮೆಂಟ್ಸ್ಗಳನ್ನ ಓದಾಕತ್ತೀನಿ. ನಿಮ್ಮೆಲ್ಲರ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕೆ ಆಗಲ್ಲಾಗೈತಿ, ದಯವಿಟ್ಟು ಕ್ಷಮೆ ಇರಲಿ. ಎನಿ ಟೈಮ್ ನಾನು 2 ದಿನ ಲೇಟ್ ಆದರೂ ಕಮೆಂಟ್ಸಿಗೆ ರಿಪ್ಲೈ ಕೊಡ್ತಿದ್ದೆ, ಬಟ್ ಇವಾಗ ಆಗಲ್ಲಾಗೈತಿ. ಎಲ್ಲ ಕಮೆಂಟ್ಸ್ಗೂ ಕೂಡ ಇದೇ ವಿಡಿಯೋದಾಗ thanks ಹೇಳ್ತೀನಿ. ಕಮೆಂಟ್ಸನ್ನು ರಿಸೀವ್ ಮಾಡೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಿ, ಎಲ್ಲರೂ ಕೂಡ ಅರ್ಥ ಮಾಡ್ಕೋತೀರಿ ಸಿಚುವೇಶನ್ ಅಂತೆಗೆ ಅನ್ಕೊಂತೀನಿ. ಹಾಗೇನೆ ವ್ಲಾಗುನು ಕೂಡ ಇವತ್ತು ಬರೋದೈತಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ವೇಟ್ ಮಾಡಿರಿ. ಒಂದು 2ರಿಂದ 3 ದಿನ ಆಗ್ಬೋದು ವಿಡಿಯೋಗಳು ಬರೋದ. ಸ್ವಲ್ಪ ಡಿಲೇ ಆಗಕತ್ತದ. ಒಂದಿನ ವಿಡಿಯೋ ಹಾಕ್ಲಿಕ್ಕೆ ಆ ವಿಡಿಯೋ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಆಗೋದ್ರಿಂದ ಸೊ ಸ್ವಲ್ಪ ಲೇಟ್ ಆಗ್ಬೋದು. ಪಿಲ್ಯ ನಾನು ಯಜಮಾನ್ರು ಮತ್ತು ಪಿಲ್ಲು ಬಂದೀವಿ. ಸೋಮವಾರ ಯಜಮಾನ್ರದ್ದು ಇವತ್ತು ಅಂಗಡಿ ರಜೆ ನೋಡ್ರಿ ಹಂಗಂತೇಳಿ. ಇನ್ನೂ ಕೆಲಸಗಳು ಬಾಕಿ ಅದಾವ, ಇನ್ನೂ ಒಂದು ಕೈ ಪೇಂಟ್ ಆಗಬೇಕು. ಆಮೇಲೆ ಕರ್ಟನ್ಗಳು ಹಾಕೋದಿಕ್ಕೆ ಎಲ್ಲ ಆ್ಯಂಗಲ್ಗಳು ಮಾಡ್ಕೊಳೋದೈತಿ. ಸೊ ಸುಮಾರಷ್ಟು ಇನ್ನೂ ಮನೆಗೆ ಸಾಮಾನುಗಳು ಕೂಡ ತರವದವ್ರಿ, ಸಮಯ ತರವದವು. ಮತ್ತು ಈಗ ನಾಳೆ ನಾವು ವಾಸ್ತುಶಾಂತಿ ದಿನ ಪೂಜೆಗೆ ಏನು ಅದನ್ನು ಗಂಗೆ ಪೂಜೆ ಮಾಡಿ ನಾವು ಏನು ಅದನ್ನ ನೀರು ತುಂಬ್ಕೊಂಡು ಬರ್ತೀವಲ್ಲ, ಆ ಕಳಸನೂ ಕೂಡ ತೊಗೊಂಬರೋದೈತಿ. ಸೊ ಇವೆಲ್ಲ ಹೊಸ ಬುಟ್ಟಿ, ಮರ, ರೊಟ್ಟಿ ಬುಟ್ಟಿ, ಮರ, ಏನೇನೋ ಇನ್ನೂ ಒಂದು ಸ್ವಲ್ಪ ವಸ್ತುಗಳು ತರೋದವ್ರು ಹೊಸವು. ಈಗ ನಾವು ಏನು ಪೂಜೆ ಮಾಡಿಸ್ತೀವಲ್ಲ ಅವರು ಸ್ವಾಮಿಯರು ಹೇಳ್ಯಾರ, ಅದೆಲ್ಲನೂ ಕೂಡ ಇವತ್ತು ಸ್ವಲ್ಪ ಆದಷ್ಟು ತೊಗೋಬೇಕಂತ ಅಂದ್ಕೊಂಡಿವಿ. ಹಾಗೇನೆ ಇಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ ನೋಡ್ರಿ, ಅದಕ್ಕೆ ಸೀರೆ ಆಗಿರ್ಬೋದ, ಜೊತೆಗೆ ಆ ಲಕ್ಷ್ಮಿಗೆ ಹಾಕುವಂಥ ತಾಳಿಗಳು ಕೂಡ ಬಂಗಾರವ ತಗೋಬೇಕಂತ. ಅದು ಇಲ್ಲಿ ಪದ್ಧತಿ ಸೊಲ್ಲಾಪುರ ಸೈಡ, ನಮ್ಮ ಕರ್ನಾಟಕದೊಳಗೆ ಇಲ್ಲಿ ಬಿಡ್ರಿ. ಲಕ್ಷ್ಮೀ ಪೂಜೆ ಮಾಡ್ತಾರೆ ನೋಡ್ರಿ, ಆ ಲಕ್ಷ್ಮಿಗೆ ಹಾಕುವಂಥ ತಾಳಿಗಳು ಅದನ್ನು ನಾದಂದರಿ ಕೊಡ್ಬೇಕಂತ. ಆ ಲಕ್ಷ್ಮಿ ಹಾಕಿರೋ ಸೀರೆ ಆಗಿರ್ಬೋದು, ಕಾಲುಂಗುರ ಆಗಿರ್ಬೋದು, ತಾಳಿ ಆಗಿರ್ಬೋದು, ಎಲ್ಲನೂ ಕೂಡ ನಮ್ಮ ಮನೆ ಹೆಣ್ಮಕ್ಳು ಇರ್ತಾರೆ ನೋಡ್ರಿ ನಾದಿಂದೇರು, ನಮ್ಮ ಯಜಮಾನ್ರ ಅಕ್ಕಗ ತಂಗಿಗ ಈ ಥರ ಕೊಡ್ಬೇಕಂತ ಅವನು ಕೂಡ ತೊಗೊಂಬರ್ಬೇಕು ನೋಡ್ರಿ ಫ್ರೆಂಡ್ಸ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರ್ತದ. ಏನೋಪ್ಪ ಇಲ್ಲಿದು ಒಂದೊಂದು ಕೇಳಿಬಿಟ್ರೆ ವಿಚಿತ್ರ ಅಂತ ಅನಿಸ್ತೈತೆ ನೋಡ್ರಿ. ಸೊ ಬಂಗಾರವ ತರ್ಬೇಕಂತ್ರಿ, ಬೇರೆ ಆರ್ಟಿಫಿಷಿಯಲ್ ಅದೇನು ನಡೆಯಂಗಿಲ್ಲ ಅಂತ. ಸೊ ಅದನ್ನು ಕೂಡ ತೊಗೊಂಬರ್ಬೇಕು. ಇನ್ನೂ ಭಾಳಷ್ಟು ಕೆಲ್ಸಗಳು ಅದಾವ ಯಪ್ಪ, ಎಲ್ಲನೂ ಮೇಂಟೈನ್ ಮಾಡಾಕತ್ತೀವಿ ಸದ್ಯಕ್ಕೆ ಗಂಡ ಹೆಂಡತಿ ಸೇರಿಕೊಂಡು. ಈ ಸದ್ಯಕ್ಕೆ ನೀವೆಲ್ಲರೂ ನನಗೆ ಭಾಳ ಸಪೋರ್ಟ್ ಮಾಡಬೇಕಾಗೈತಿ. ವಿಡಿಯೋಗಳ್ನ ಪೂರ್ತಿಯಾಗಿ ನೋಡಿ, ಆದಷ್ಟು ಇಷ್ಟ ಆಗಿರುವಂಥ ವಿಡಿಯೋಗಳ್ನ ಶೇರ್ ಮಾಡಿ. ಎಲ್ಲ ಒಂದು ಯೂಟ್ಯೂಬ್ ಫ್ಯಾಮಿಲಿ ನೀವು ನನ್ನ ಫ್ಯಾಮಿಲಿ ಅಂತ ಅನ್ಕೊತೀನಿ. ಸೊ ಎಲ್ಲರೂ ಈಗಿನ ಟೈಮ್ದಾಗ ನನ್ನ ಕೈ ಹಿಡಿತೀರಂತ ಅನ್ಕೊತೀನಿ. ವಿಡಿಯೋ ನೋಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ನಮ್ಗೆ ಭಾಳ ಅಗತ್ಯ ಮತ್ತು ಅವಶ್ಯಕತೆ ಐತಿ. ಬೇರೆದವ್ರದ್ದೆಲ್ಲ ವ್ಲಾಗ್ ನೋಡ್ತಿರ್ತೀರಿ, ಹಾಗೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಒಂದು ವ್ಲಾಗ್ಗಳನ್ನು ಕೂಡ ನೋಡಿರಿ. ನಂತರ ಕಷ್ಟಪಟ್ಟು ಭಾಳ ಜನ ವಿಡಿಯೋ ಮಾಡ್ತಿರ್ತಾರೆ. ಎಲ್ಲರದು ಯೂಟ್ಯೂಬ್ ಚಾನಲ್ಗೆ ನಮ್ಮಂಥವ್ರಿಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ನಾವೇನೇ ಒಬ್ಬರಿಗೆ ಯಾವುದೇ ಒಂದು ಸಹಾಯ ಮಾಡಿದ್ಯಪ್ಪ ಅಂದ್ರೆ ಅದು ಅವರಿಗೆ ಅವಶ್ಯಕತೆ ಇರಬೇಕು ಅಂದ್ರೆ ಅದು ಪರಿಪೂರ್ಣವಾದಂಥ ಪುಣ್ಯ ಫಲ ಸಿಗುತ್ತಂತ ಹೇಳ್ತಾರೆ. ಸೊ ನೀವು ನಮ್ಮಂಥವ್ರಿಗೆ ವಿಡಿಯೋ ನೋಡಿದ್ರೆ ಅದರಿಂದ ನಮಗೊಂದು ನಾಲ್ಕು ಕಾಸು ಸಿಗ್ತಾವ. ಈಗಿನ ಸಂದರ್ಭದೊಳಗೆ ನಮಗದು ಭಾಳ ಅವಶ್ಯಕತೆ ಐತಿ. ಭಾಳ ಎಲ್ಲ ರೀತಿಯಿಂದನೂ ಸಾಲ ಸೂಲ ಮಾಡಿ ಮನೆ ಮಾಡ್ಕೊಳಕತ್ತೀವಿ. ಸೊ ಹಾಗಾಗಿ ಎಲ್ಲರೂ ಕೂಡ ವಿಡಿಯೋನ ಆದಷ್ಟು ನೋಡ್ರಿ, ನೋಡಿ ಸಪೋರ್ಟ್ ಮಾಡಿರಿ. ಅದರಿಂದ ನಮ್ಗೆ ಒಳ್ಳೇದಾಗ್ತದ, ನಿಮ್ಮ ಅವಶ್ಯಕತೆ ಐತಿ. ಸೊ ಏನಪ್ಪ ಅಂದ್ರೆ ಹೆಂಗೆ ಹೇಳ್ಬೇಕು ಗೊತ್ತಾಗತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಅಷ್ಟೇ ಕೇಳ್ಕೊತೀನಿ. ನನಗೂ ಕೂಡ ಇವತ್ತು ನನ್ನ ಡೇಟ್ ಆಫ್ ಬರ್ತ್ ಪ್ರಕಾರ ಹುಟ್ಟುಹಬ್ಬ ನೋಡ್ರಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಡಮ್ಮಿ ಡೇಟ್ ಆಫ್ ಬರ್ತ್ ಐತಿ. ಸಾಲಿ ಪ್ರಕಾರ ಹಂಗೆ 3-4 ವರ್ಷಕ್ಕೆ ಹೋಗಿ ಅಂಗನವಾಡಿಗೆ ಅಂತ ಕುಂದ್ರಿಸಿದಾಗ 4 ವರ್ಷದಾಗೆ 6 ವರ್ಷ ಆಗೈತೆ ಅಂತೇಳಿ ನನಗೆ ಸ್ಕೂಲಿಗೆ ಹಚ್ಚಿರುವಂಥದ್ದು. ನಮ್ಮ ಅಕ್ಕ ತಂಗಿಯರಿಗೆಲ್ಲರೂ ಅದೇ ಥರನೇ ಆಗಿದ್ದು. ಅದು ಹಿಸ್ಟ್ರಿ ಐತಿ, ಅದು ಅವನ ಕಡೆಯಿಂದ ನಿಮ್ಗೆ ಹೇಳಿಸ್ತೀನಿ. ಸೊ ಏನಪ್ಪ ಅಂದ್ರೆ ಇವಾಗ ನನಗಿನ್ನ ಹಿರಿಯರು ಅದಾರ ನೋಡ್ರಿ, ಅವ್ರ ಕ್ಲಾಸ್ಮೇಟ್ ಆಗಿ ನಾನು ನನಗಿನ್ನ 2 ವರ್ಷ 2.5 ವರ್ಷ ದೊಡ್ಡವ್ರು ಅದಾರಲ್ಲ, ಅವ್ರ ಜೊತೆಗೆ ನಾನು ಅವ್ರ ಕ್ಲಾಸ್ಮೇಟನೇ ಆಗ್ಬಿಟ್ಟಿನಿ. ಅದ್ರ ಮ್ಯಾಗನೇ ಹೇಳ್ತಿರುವಂಥದ್ದು. ಇವಾಗ ಡಿಲಿವರಿ ಆದಾಗ ಈ ನನಗಿನ್ನ ಮೊದಲು ಹುಟ್ಟಿರ್ತಾರೆ ನೋಡ್ರಿ, ಅದ್ರ ಮ್ಯಾಗ ಅವ್ರ ಡೇಟ್ ಆಫ್ ಬರ್ತಿಗೆ ನನ್ನ ಡೇಟ್ ಆಫ್ ಬರ್ತಿಗೆ ಕಂಪೇರ್ ಮಾಡಿ ನೋಡಿದ್ರೆ ನಾನು ಅವ್ರಕಿನ್ನ 2-2 ವರ್ಷ 0.75 ವರ್ಷ ಈ ಥರ ಸಣ್ಣಕ್ಕಿದ್ರು ಅವ್ರ ಜೊತೆಗೇ ಮಿಕ್ಸ್ ಆಗೀನಿ. ವಯಸ್ಸು ಸಣ್ಣದಿದ್ರು ನೋಡೋಕೆ ದಪ್ಪ ಕಾಣ್ತೀವಿ, ದೊಡ್ಡವ್ರು ಅನಿಸ್ಬಿಡ್ತೀವಿ. ಆ ಡೇಟ್ ಆಫ್ ಬರ್ತಿಗೂ ನಾವು ಕಾಣೋದಕ್ಕೂ ಲೆವೆಲ್ ಆಗಿಬಿಟ್ಟೈತಿ. ಇವಾಗ ನಮ್ಮ ಸೃಷ್ಟಿ ಬಾಗುನ ತಗೋರಿ, ಅವ್ರ ವಯಸ್ಸು ಸಣ್ಣದು ಬಟ್ ನೋಡೋಕೆ ಕೂತ್ರ ನಮ್ಮ ತಂಗಿನ ಅಂತ ಕಾಣಿಸ್ತಾರ. ಆ ಥರ ನಮ್ಮ ಬೆಳವಣಿಗೆ ಐತೆ ನೋಡ್ರಿ. ಸೊ ಎಲ್ಲರೂ ಒಟ್ಟಿನಲ್ಲಿ ಏನೇ ಇರಲಕ್ಕ ಅದು ಒಂದು ಐತಿ, ನಮ್ಗೆ ರಿಯಲ್ ಡೇಟ್ ಆಫ್ ಬರ್ತ್ ಅನ್ನೋದೇ ಗೊತ್ತಿಲ್ಲ, ಸಾಲಿ ಪ್ರಕಾರನೇ ನಮ್ಮ ಹುಟ್ಟು ಹಬ್ಬ ಅಂತೇಳಿ. ಸೊ ಒಂದು ದೇವ್ರು ಒಳ್ಳೇದು ಮಾಡಾಕತ್ತಾನ, ಒಳ್ಳೆ ರೀತಿಯಾಗಿ ಜೀವನ ಮಾಡ್ಬೇಕನ್ನೋದು ಆಸೆ ಐತಿ. ಅದಕ್ಕೆಲ್ಲರಿಗೂ ಕೂಡ ಕನಸು ಕಾಣೋಕೇನು ರೊಕ್ಕ ರೂಪಾಯಿ ಬಿಡಂಗಿಲ್ಲ, ಕನಸು ಕಾಣಬೇಕು, ಅದು ನನಸು ಮಾಡ್ಕೊಳಕ್ಕೆ ನಮ್ಮದೇ ಆದಂಥ ಒಂದು ಪ್ರಯತ್ನ ಅಂಕರು ಇರಲೇಬೇಕು. ಆ ಪ್ರಯತ್ನದೊಳಗೆ ನಾವು ಸತತವಾಗಿ ನಿರಂತರವಾಗಿ ಜೀವನದ ಕೊನೆವರೆಗೂ ಎಲ್ಲರೂ ಅದಕ್ಕೆ ಹೋರಾಡೋದು, ಅದಕ್ಕೆ ಬಡ್ದಾಡೋದು ನೋಡ್ರಿ. ಏನೇ ಕಷ್ಟ ಪಡ್ಲಕ್ಕ, ಏನೇ ಒಂದು ಶ್ರಮ ವಹಿಸಿ, ಒಂದು ತಲೆ ಓಡಿಸಿ, ಏನೇ ನಾವು ಎಜುಕೇಷನ್ ಮಾಡಿಕೊಂಡು ಒಂದು ಜಾಬಿಗೆ ಹತ್ತಿದ್ರು ನಾವು ಎದಕ್ಕೆ ಮಾಡ್ತೀವಿ ಹೇಳ್ರಿ? ನಮ್ಮದೇ ಆದಂಥ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕು. ನಾವು ಬೇಕಾಗಿರುವಂಥದ್ದು ಅರ್ಬಿಗಳನ್ನ ಉಡ್ಬೇಕು, ಬೇಕಾಗಿರುವಂಥ ತಿಂಡಿ ತಿನಿಸುಗಳನ್ನ ತಿನ್ಬೇಕು, ನಮ್ಮವ್ರಿಗೆ ನಾವು ಅವರ ಬೇಕು ಬೇಡಗಳನ್ನು ನೋಡ್ಕೋಬೇಕು. ಇದಕ್ಕೆ ಎಲ್ಲರೂ ದುಡಿಯೋದಲ್ಲ, ಅದು ಎಲ್ಲರಿಗೂ ಸಿಗಲಿ. ಶ್ರೀಮಂತಿಕೆ ಏನ್ರಿ ಒಮ್ಮೆ ಇರುತ್ತ ಒಮ್ಮೆ ಹೋಗುತ್ತಾ, ಆದ್ರೆ ಮೇನ್ ಖುಷಿ ಮುಖ್ಯ. ಸೊ ಆ ಖುಷಿ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇವತ್ತನೇ ಸಾಯಂಕಾಲ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿರಿ. ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಾಕತ್ತೀರಿ, ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಮಾಡಾಕತ್ತೀರಿ. ನಿಮ್ಮೆಲ್ಲ ಕಮೆಂಟ್ಸ್ ನೋಡಿ ಸಾಕಷ್ಟು ಖುಷಿ ಆಗಕತ್ತೈತಿ. ಇನ್ನೂ ಸ್ವಲ್ಪ ನೀವು ನನಗೆ ಹುರಿದುಂಬಿಸಕತ್ತೀರಿ ಅಂತ ಹೇಳ್ತೀನಿ. ಆದ್ರೆ ಸ್ವಲ್ಪ ಎಲ್ಲರೂ ಅನ್ನತ್ತೀರಿ ಫೇಸ್ ಡಲ್ ಆಗೈತ್ರಿ ಸಿಸ್ಟರ್, ಯಾಕ್ರಿ ಸ್ಟ್ರೆಸ್ ಭಾಳ ಮಾಡ್ಕೋಬೇಡ್ರಿ ಅಂತೇಳಿ. ಬಟ್ ನನಗೂ ಅನ್ನಿಸ್ತೈತಿ. ಬಟ್ ಇವಾಗ ಸಿಚುವೇಶನ್ ಹೆಂಗೈತಿ ನೋಡ್ರಿ, ಪ್ರತಿಯೊಂದನ್ನು ನಾನು ಯಜಮಾನ್ರು ಕುಂತು ಡಿಸ್ಕಸ್ ಮಾಡಿ ಒಂದು ಫೈನಾನ್ಸಿಯಲಿಂದ ಇರ್ಬೋದು, ಯಾವ ಮಾಡ್ಕೋಬೇಕು ಯಾವ್ದು ಮಾಡ್ಕೋಬಾರ್ದು. ಈಗ ಇನ್ನೂ ಎಲ್ಲರಿಗೆ ಹೇಳೋದೈತಿ, ಲಿಸ್ಟ್ ಮಾಡ್ಕೊಂಡಿದ್ವಿ, ಹೇಳಬೇಕು. ಮಳೆಗಾಲಿನ ದಿನ, ಸೊ ಬಂದವ್ರಿಗೆಲ್ಲ ಯಾವ ಥರ ಎಲ್ಲರಿಗೆ ಅನುಕೂಲಕರವಾಗಿ ಮಾಡುವಂಥದ್ದು ಅಷ್ಟೂ ನೋಡ್ಕೋಬೇಕಲ್ಲ, ಅದನ್ನೆಲ್ಲನೂ ಕೂಡ ವಿಚಾರ ಐತಿ. ಮತ್ತು ಎಲ್ಲರಿಗೆ ಯಾರಿಗೆ ಏನೂ ತೊಂದರೆ ಆಗದೆ ಇರೋ ಥರ ನಾವು ಬಂದವ್ರಿಗೆಲ್ಲ ಅವರಿಗೆ ಸವಲತ್ತನ್ನು ಒದಗಿಸ್ಕೊಡ್ಬೇಕು. ಇದೆಲ್ಲನೂ ಕೂಡ ತಲೆ ಹುಳ ಅದಾವ್ರಿ. ವಾಸ್ತುಶಾಂತಿ ಆಗಿ ನಿರಾಳವಾಗಿ ಎಲ್ಲರೂ ಆರಾಮ್ಸೆ ಬಂದು ಹೋಗಿ ಎಲ್ಲ ಮನಿದೆಲ್ಲ ಆರಾಮ್ಸೆ ಗೃಹ ಪ್ರವೇಶ ಆಯ್ತಂದ್ರೆ ಅವಾಗ ಸ್ವಲ್ಪ ನಿರಾಳ ಅಂತ ಅನ್ನಿಸ್ತೈತಿ. ಅಲ್ಲಿವರೆಗೂ ಸ್ವಲ್ಪ ನಮ್ಗೆ ತಲೆಯಾಗ ಟೆನ್ಷನ್ ಅನ್ನೋದು ಇದ್ದೇ ಇರ್ತೈತಿ. ಯಾವುದೇ ಒಂದು ಫಂಕ್ಷನ್ ಮನ್ಯಾಗ ಓಡಲಕ್ಕ ನಾವು ಅದು ಆಗೋವರೆಗೂ ಸ್ವಲ್ಪ ಇಲ್ಲ ಹೆಂಗಾಗುತ್ತೋ ಏನಾಗುತ್ತೋ ಎಲ್ಲ ವ್ಯವಸ್ಥೆ ಸರಿ ಆಗುತ್ತೋ ಇಲ್ವೋ ಅಂತೇಳಿ ಎಲ್ಲರಿಗೂ ಅದೊಂದು ಇದೇ ಇರ್ತೈತಿ ಮನಸ್ಸಿನ್ಯಾಗ. ಅದೇ ಥರ ನಮಗೂ, ಯಾಕಂದ್ರೆ ಚಲೋ ಆದ್ರೆ ಯಾರು ನೆನೆಸ್ಲಿಕ್ಕೆ ಬಲವತ್ತು, ಏನಾದರೂ ಒಂದು ಕಮ್ಮಿ ಆದ್ರೆ ಅದನ್ನ ಹೈಲೈಟ್ ಮಾಡೋರು ಭಾಳ ಜನ ಇರ್ತಾರೆ. ಸೊ ಹಾಗಾಗಿ ಒಟ್ಟಿನಲ್ಲಿ ಎಲ್ಲ ಒಳ್ಳೆ ರೀತಿಯಾಗಿ ಆಗಲಿ. ನನ್ನ ಜೊತೆ ರಾಯರಿದ್ದಾರೆ, ರಾಯರೇ ಇದಕ್ಕೆಲ್ಲದಕ್ಕೂ ಆಶೀರ್ವಾದ ಮಾಡಿ ಮುಂದೆ ನಿಂತು ನಿನ್ನ ಹಿಂದೆ ಅದಿನೇ ಮಗಳ ಅನ್ನೋ ಥರ ನನಗೆ ಒಂದು ಛಲ ಕೊಡಾಕತ್ತಾರ, ಒಂದು ಬಲ ತುಂಬಾಕತ್ತಾರ ಅಂತ ಹೇಳ್ತೀನಿ. ರಾಯರು ಇರ್ಬೇಕಾದ್ರೆ ನನಗೆ ಭಯ ಇಲ್ಲ. ಅವರೇ ಎಲ್ಲವನ್ನೂ ಕೂಡ ಸುಸೂತ್ರವಾಗಿ ಯಾವುದೇ ವಿಘ್ನಗಳು ಬರದೇ ಇರೋ ಥರ ಕಾಯ್ತಾರ ಅನ್ನೋದೊಂದು ದೃಢ ನಂಬಿಕೆ ನನಗೆ. ಸೊ ನೀವು ಅದೇ ನಂಬಿಕೆಯೊಳಗನೆ ಇರ್ರಿ. ಯಾರಿಗೆಲ್ಲ ಮನೆ ಆಗಿಲ್ಲ ಎಲ್ಲರಿಗೂ ಮನೆ ಆಗ್ತದ, ಬಟ್ ಅದಕ್ಕೊಂದು ಟೈಮ್ ಅನ್ನೋದು ಬರ್ಬೇಕಾಗ್ತದ. ನಾನು ಎಷ್ಟು ದಿನ ಕಷ್ಟಪಟ್ಟಿವಿ, ನಮ್ಮದು ಮದುವೆ ಆದ್ಮ್ಯಾಗ 12 ವರ್ಷ ಮುಗಿದೇ ಹೋಯ್ತು, ಒಂದು ದಶಕ ಮುಗಿದೇ ಹೋಯ್ತು ನಮ್ಮದು. ಇವಾಗ ಒಂದು ಗಪ್ಪು ಮನಿ ಅಂತ ಆಗಕತ್ತದ, ಅದು ಸಾಕಷ್ಟು ಕಷ್ಟ ಬಿಟ್ಟು, ಹೌದಿಲ್ರಿ? ಎಲ್ಲರಿಗೂ ಒಂದು ಒಳ್ಳೆ ಟೈಮ್ ಬಂದೇ ಬರ್ತೈತಿ. ಯಾವಾಗ ಯಾರಿಗೆ ಏನು ಕೊಡ್ಬೇಕು ಅನ್ನೋದು ಆ ದೇವ್ರು ಬರ್ದೇ ಬರ್ದಿರ್ತಾನ. ಅದು ಬರೋವರೆಗೂ ಕಾಯುವಂಥ ಪೇಷನ್ಸ ನಮಗಿರ್ಬೇಕು ಅಷ್ಟೇ. ಈ ಯೂಟ್ಯೂಬ್ ಚಾಲೂ ಮಾಡಿದಾಗ ನಾನು ಏನು ಕಲ್ತಿಲ್ಲ ಅಂದರೂ ಪೇಷನ್ಸ್ ಅನ್ನೋದು ಕಲ್ತೀನಿ ನೋಡ್ರಿ ಅಷ್ಟೇ. ಸೊ ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರೂ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸನ್ನು ಕೊಡ್ತೀರಿ, ನನಗಾಗಲಿ ನನ್ನ ಫ್ರೆಂಡ್ಸ್ಗಾಗಲಿ. ಇವತ್ತು ಯಾರಿಗೆಲ್ಲ ಬರ್ತಡೇ ಐತ್ರಿ ಎಲ್ಲರಿಗೂ ಶುಭಾಶಯಗಳು. ಖುಷಿ ಖುಷಿಯಾಗಿರಿ, ನಗ್ನಾಗ್ತಾ ಇರ್ರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟೊತ್ತನ ಪೇಷನ್ಸಿಂದ ವಿಡಿಯೋ ನೋಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ thank you so much ಅಂತ ಹೇಳ್ತೀನಿ. ಧನ್ಯವಾದಗಳು ವಿಡಿಯೋ ನೋಡಿರೋದಕ್ಕೆ.